Hi friends, welcome to my Ksy inform YouTube channel. Yes, ಏನಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಸ್ಪೆಷಲ್ಲಾಗಿ ಕೆಮ್ಮು, ನೆಗಡಿ, ಜ್ವರ ಇದ್ದವರಿಗೆ ಬಿಸಿ ಬಿಸಿ ಅನ್ನದ ಜೊತೆ ಈ ವೀಳ್ಯದೆಲೆ ರಸಂನ ಮಾಡ್ಕೊಂಡು ತಿಂದು ನೋಡಿ, ಬೇಗನೆ ಪಟ್ ಅಂತ ಗುಣ ಆಗೋಗುತ್ತೆ. ಮಕ್ಕಳಿಗಂತೂ ಈ ಥರ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು ಈ ಮಳೆಗಾಲದಲ್ಲಿ. ಇದಕ್ಕೆ ಒಂದು ನಾಲ್ಕೈದು ವೀಳ್ಯದೆಲೆನ ತಗೊಳ್ಳಿ, ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ತುಂಡು ತುಂಡು ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ತರಿ ತರಿಯಾಗಿ ಒಂಚೂರು ರುಬ್ಕೊಳ್ಳಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಾನಿವತ್ತು ಮಣ್ಣಿನ ಪಾತ್ರೆಯನ್ನು ಮಾಡ್ತಾಯಿದ್ದೀನಿ, ಸೊ ಹಾಗಾಗಿ ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇವಾಗ ಮತ್ತೆ ಒಂದು ಮಿಕ್ಸಿ ಜಾರಿಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಹಾಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿನ ಹಾಕ್ಕೊಂಡು ಅದನ್ನು ತರ್ತರಿಯಾಗಿ ರುಬ್ಕೊಂಡು ಈಗ ಅದೇ ಮಡಿಕೆಗೆ ಹಾಕ್ಕೊಂಡು ಇದಕ್ಕೆ ಒಂದೆರಡು ಟೊಮೆಟೊನ ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ಹಾಗೆ ನೀರನ್ನ ಒಂದೆರಡು ಲೋಟ ನೀರನ್ನ ಸೇರಿಸ್ಬಿಟ್ಟು, ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಉಪ್ಪನ್ನ ಹಾಕ್ಕೋಬೇಕು. ಮಡಿಕೆನಲ್ಲಿ ಮಾಡಿದ್ರೇ ರಸಂ ಚೆನ್ನಾಗಿರೋದು, ರುಚಿ ಜಾಸ್ತಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಇದನ್ನು ಕುದಿಯೋದಕ್ಕೆ ಇಡಬೇಕು. ಇದನ್ನು ಜಾಸ್ತಿನೂ ಕುದಿಸಬಾರ್ದು, ಅದು ಚೆನ್ನಾಗಿ ಒಂದು ಸಲ ಕುದಿ ಬಂದರೆ ಸಾಕಾಗುತ್ತೆ. ಇದನ್ನು ಮಕ್ಕಳಿಗೆ ಹಾಗೆ ಹಿರಿಯರಿಗೆ ಮಾಡಿಕೊಡೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಪದೇ ಪದೇ ಮಾತ್ರೆ ನುಂಗೋದು ತಪ್ಪುತ್ತೆ, ಬೇಗನೆ ಜ್ವರ ಗುಣ ಆಗುತ್ತೆ, ಕೆಮ್ಮು ನೆಗಡಿ ಏನಿದ್ರೂ ಸರಿ ಗುಣ ಆಗುತ್ತೆ. ಈ ಕಡೆ ರಸಂ ಕುದೀತಿದೆ ಅನ್ನುವಾಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಎರಡು ಬ್ಯಾಡಗಿ ಮೆಣಸನ್ನ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು, ಹಾಗೆ ಒಂದು ನಾಲ್ಕೈದು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಬಿಟ್ಟು ಈ ರಸಮ್ಗೆ ಕುದೀತಿರುವಂಥ ರಸಮ್ಗೆ ಹಾಕ್ಕೊಂಡು ಒಂದು ಸಲ ಕುದ್ದಿದ್ರೆ ಆಯಿತು, ಆಫ್ ಮಾಡಿ. ಅಷ್ಟೇ, ಬಿಸಿ ಬಿಸಿ ಅನ್ನದ ಜೊತೆ ಈ ವೀಳ್ಯದೆಲೆ ರಸಮ್ನ ಒಂದು ಸಲ ಟೇಸ್ಟ್ ಮಾಡಿ ನೋಡಿ.